Friends, ಎಲ್ರಿಗೂ ನಮಸ್ಕಾರ. Vasanth A T Organic Farmಗೆ ಎಲ್ರಿಗೂ ಸುಸ್ವಾಗತ. ಇವತ್ತು ನಾವು ಒಂದೇ ವಿಡಿಯೋದಲ್ಲಿ ಎರಡು ಮೆಥಡ್ ಹೇಳ್ತಾ ಇದ್ದೀವಿ. ಒಂದು ಫ್ರೀಯಾಗಿ ಗೊಬ್ಬರ ಯಾವ ಥರ ನಮಗೆ ಸಿಗುತ್ತೆ, ಈ ಈ ಒಂದು ಸುಲಭ ಕೆಲಸ ಮಾಡಿದರೆ ನಮ್ಮ ಬೆಳೆಗೆ ಫ್ರೀಯಾಗಿ ಗೊಬ್ಬರ ಸಿಗುತ್ತೆ ಒಂದು. ಇನ್ನೊಂದು ಸಾಯಿಲ್ ಕಲ್ಚರ್ ಟು, ಅಂದರೆ ಇದಕ್ಕಿಂತ ಮುಂಚೆ ನಾನು ಸಾಯಿಲ್ ಕಲ್ಚರ್ ಒನ್ ಮಾಡಿದ್ದೆ, ಅದು ನಾರ್ಮಲ್ ಡೋಸು. ಇವತ್ತು ಸಾಯಿಲ್ ಕಲ್ಚರ್ ಪಾರ್ಟ್ ಟು ಬಗ್ಗೆನೂ ತೋರಿಸ್ತಾ ಇದ್ದೀವಿ, ಅದ್ರ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಪೇಷನ್ಸಿಂದ ವಿಡಿಯೋ ಪೂರ್ತಿ ನೋಡಿ, ಯಾಕಂದರೆ ಒಂದೇ ವಿಡಿಯೋದಲ್ಲಿ ಎರಡು ತೋರಿಸ್ತಾ ಇದ್ದೀವಿ. ಸೊ ಹಾಗಾಗಿ ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ ಮಾಡಿಕೊಂಡು ಅದನ್ನ ನೀವು ಬಳಸ್ಕೊಂಡ್ರೆ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಈ ಅನುಭವಕ್ಕಿಂತ ದೊಡ್ಡ ಶಿಕ್ಷಣ ಯಾವುದೂ ಇಲ್ಲ. ಈ ಅನುಭವ ಕಲಿಸೋ ಪಾಠನ ಯಾವ ಯೂನಿವರ್ಸಿಟಿನೂ ಕಲಿಸಲ್ಲ. ನೋಡ್ಕೊಂಬರೋಣ ಫಸ್ಟ್ ಯಾವ ಥರ ನಮಗೆ ಫ್ರೀಯಾಗಿ ಗೊಬ್ಬರ ಸಿಗೋದಕ್ಕೆ ನಾವು ಏನು ಮಾಡಬೇಕು, ನೆಕ್ಸ್ಟು ಸಾಯಿಲ್ ಕಲ್ಚರ್ದು ಎರಡೂ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ನಲ್ಲ, ಇದು ನೋಡಿ, ಇದು ಮೂರು ತಿಂಗಳ ಗಿಡ, ಬಡ್ ಸೈಜೆಲ್ಲ ಒಂಥರ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಸೈಡ್ ಸಕ್ಕ ಸ್ಟಾರ್ಟ್ ಆಗ್ತಾ ಇದ್ದಾವೆ. So four months running. ಇದಕ್ಕೇನಪ್ಪ ನಾವು ಈಗ ನಾನು ಹೇಳಿದೆ ವಿಡಿಯೋದಲ್ಲಿ ಫ್ರೀಯಾಗಿ ಗೊಬ್ಬರ ಕೊಡೋದು ಹೇಗೆ, ಸೊ ಇದರಿಂದ ಅಡ್ವಾಂಟೇಜ್ ಏನಂದರೆ ಹೇಳ್ತೀನಿ. ಸೊ ಇದು ಮುಂಚೆ ಇದರಲ್ಲಿ ಸೆಣಬು ಹಾಕಿದ್ರು, ರೋಟಾವೇಟ್ರ್ ಹಾಕ್ಸಿದ್ದಾರೆ. ಈಗ ಈ ಲೈನು ಈ ಲೈನ್ ಇದರಲ್ಲಿ ಸೆಂಟ್ರಲ್ಲಿ ಇರ್ತಕ್ಕಂಥ ಇದು ಡ್ರೈ ಮಣ್ಣು. ಸೊ ಈಗ ಸಾಯಿಲ್ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ ನಾವು. ಸಾಯಿಲ್ ರಿಪ್ಲೇಸ್ಮೆಂಟ್ ಅಂದರೆ ಒಂದು ಬದುವಿನ ಮಣ್ಣು ಇಲ್ಲ ಮೇರೆ ಮಣ್ಣು ತೆಗೆದು ಬುಡಕ್ಕೆ ಹಾಕೋದು. ಇದರಿಂದ ಮೈನ್ ಅಡ್ವಾಂಟೇಜ್ ಏನಂದರೆ ಡ್ರೈ ಮಣ್ಣಲ್ಲಿ ಡಿಸೀಸ್ ಇರಲ್ಲ, ಒಂದು ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿದೆ ಜಾಸ್ತಿ ಇರುತ್ತೆ ಡ್ರೈ ಇದರಲ್ಲಿ. ಸೊ ಇಲ್ಲಿ ಡ್ರಿಪ್ ಲೈನಲ್ಲಿ ಏನಾಗುತ್ತೆ ಅಂದರೆ ಯಾವಾಗಲೂ ನೀರು ಬಿದ್ದು ಬಿದ್ದು ಸ್ವಲ್ಪ ವೆಟ್ಟಿರುತ್ತೆ. ಸೊ ಅಲ್ಲಿ ಫಂಗಸ್ ಡಿಸೀಸ್ ಆಗ್ಬೋದು ನಿಮಗೆ, ಫರ್ದರ್ ಫಂಗಸ್ ಡಿಸೀಸ್, ಮತ್ತು ಮಳೆ ಬಂದು ಮಳೆ ಜಾಸ್ತಿ ಆದಾಗ ಫಂಗಸ್ ಬೆಳೆಯೋ ಚಾನ್ಸಸ್ ಇರುತ್ತೆ. ಸೊ ಆದ್ದರಿಂದ ನಾವು ಈ ಡ್ರೈ ಮಣ್ಣನ್ನ ರೀಪ್ಲೇಸ್ ಮಾಡಬೇಕು. ಯಾವ ಥರ, ಒಂದು ಮ್ಯಾನ್ಯುವಲ್ ಆಗಿ ಈ ಥರ ಏರಿಸ್ತಾರೆ, ಇನ್ನೊಂದು ಟ್ಯಾಕ್ಟ್ರಿಲಿ ಇದು ಮಾಡ್ತಾರೆ. ಸೊ ಈಗ ನಾವು ಟ್ಯಾಕ್ಟ್ರಲ್ಲಿ ಮಾಡ್ತಾ ಇದ್ದೀವಿ, ತೋರಿಸ್ತೀನಿ. ಆಮೇಲೆ ನಿಮಗೆ ಲಾಸ್ಟಲ್ಲಿ ಇದು ಬಿಗ್ ಅಡ್ವಾಂಟೇಜ್ ಹೇಳ್ತೀನಿ ಏನೇನಂತ. ನೀವು ನೋಡ್ಬೋದು ಮೆಷಿನ್ನು.
ನೋಡಿ ಸಾಯಿಲ್ ಯಾವ ಥರ ರಿಪ್ಲೇಸ್ ಆಗಿದೆ ನೋಡಿ, ಆ ಕಡೆ ಲೆಫ್ಟ್ ಸೈಡು ರೈಟ್ ಸೈಡ್ ಎರಡು ಕಡೆ ರಿಪ್ಲೇಸ್ ಆಗಿದೆ. ಸೊ ಇದು ಆಟೋಮೆಟಿಕ್ ಇದು, ಅಂದರೆ ಟ್ಯಾಕ್ಟರ್ ಸಣ್ಣ ಟ್ಯಾಕ್ಟ್ರಲ್ಲಿ ಮಾಡ್ತಾರೆ. ಸೊ ನಿಮಗೆ width minimum six and half seven ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮೈನ್ ಅಡ್ವಾಂಟೇಜ್ ಹೇಳ್ತೀನಿ, ಇದು ತುಂಬ ಉಪಯೋಗ ಇದೆ ಇದು. ಸೊ ಈ ಥರ ಸಾಯಿಲ್ ನೀವು ರಿಪ್ಲೇಸ್ಮೆಂಟ್ ಮಾಡ್ಕೋಬೋದು. ಕೆಲವರು ಇದನ್ನ ಬೆಡ್ಡಿಂಗ್ ಅಂತಾರೆ, ಕೆಲವು ಕೆಲವರು ಸಾಯಿಲ್ ರೊಟೇಟ್ ಅಂತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ. ಬಟ್ ಇದು ಇದನ್ನ ಮಾಡೋದ್ರಿಂದ ಎಲ್ಲ ಯಾವುದೇ ಮೆಥಡ್ ಮಾಡಲಿ ಒಂದೇ ಉಪಯೋಗ ಇದೆ, ತುಂಬ ಉಪಯೋಗ ಇದೆ. ಸೊ ಮ್ಯಾಕ್ಸಿಮಮ್ ಸಣ್ಣ ಟ್ಯಾಕ್ಟರ್ ರಿಫರ್ ಮಾಡ್ತಾರೆ, ಯಾಕಂದರೆ ಬಾಳೆ ಹೊಲದಲ್ಲಿ ಕ್ಲೀನಾಗಿ ಕವರ್ ಆಗುತ್ತೆ. ಸೊ ಇದು ನಿಮಗೆ ಮಳೆ ಬಂದ್ರೂ ಒಂದು ಬಿಗ್ ಅಡ್ವಾಂಟೇಜ್, ಯಾಕಂದರೆ ಸೆಣಬು ಹಾಕಿರೋದ್ರಿಂದ ಈ ಥರ ಸಾಯಿಲ್ ರಿಪ್ಲೇಸ್ಮೆಂಟ್ ಮಾಡಿದರೆ ಅದೆಲ್ಲ ಮೇಲ್ಗಡೆ ಬಿದ್ದು, ಮಣ್ಣು ಮೇಲ್ಗಡೆ ಬಿದ್ದು ಕ್ಲೀನಾಗಿ ಡಿಕಂಪೋಸ್ ಆಗೋಕ್ಕೆ ಬೆಸ್ಟ್ ಮೆಥಡ್ ಇದು. ಬಿಗ್ ಅಡ್ವಾಂಟೇಜ್ ಡಿಕಂಪೋಸ್ ಆಗೋದ್ರಲ್ಲಿ ಇದು ಒಂದು. ಮತ್ತು ಇನ್ನೊಂದು ಮೈನ್ ಅಡ್ವಾಂಟೇಜ್ ಏನಂದರೆ, ನಾವು ಈ ಥರ ಸಾಯಿಲ್ ರಿಪ್ಲೇಸ್ ಈ ಥರ ಸಾಯಿಲ್ ಕವರ್ ಮಾಡೋದ್ರಿಂದ ರೂಟ್ಸ್ ಜಾಸ್ತಿ ಆಗುತ್ತೆ. ಈ ಥರ ವೈಟ್ ರೂಟ್ಸು, ಸ ಮೈನ್ ರೂಟ್ಸು, ಯಾಕಂದರೆ ಬೇರುಗಳಿಗೆ ಮಣ್ಣು ಬೇಕು, ಮಣ್ಣಿನಲ್ಲೇ ಬೇರುಗಳು ಬೆಳೆಯೋದು. ಸೊ ಈ ಥರ ನಮಗೆ ಬಡ್ಡೆನಲ್ಲಿ ಈ ಥರ ಸಾಯಿಲ್ ರಿಪ್ಲೇಸ್ಮೆಂಟ್ ಆಗಿಲ್ಲ ಅಂದರೆ ರೂಟ್ಸ್ ಡೆವಲಪ್ಮೆಂಟ್ ಅಷ್ಟು ಆಗಲ್ಲ, ಇರೋ ರೂಟ್ಸ್ ಡೆವಲಪ್ ಆಗುತ್ತೆ, ಹೊಸ ರೂಟ್ಸ್ ಬರಲ್ಲ. ಸೊ ಈ ಥರ ಸಾಯಿಲ್ ಕವರ್ ಮಾಡೋದ್ರಿಂದ ಸೈಡ್ ರೂಟ್ಸ್ ಆಗಿರ್ಬೋದು, ಮೇನ್ ರೂಟ್ಸ್ ಆಗಿರ್ಬೋದು, ತುಂಬ ಇದು ಇಂಪ್ರೂವ್ ಆಗುತ್ತೆ. ನಿಮಗೆ ರೂಟ್ಸ್ ಇಂಪ್ರೂವ್ ಆದಂಗೆಲ್ಲ ಗಿಡನೂ ಇಂಪ್ರೂವ್ ಆಗುತ್ತೆ ಬೈ ಡಿಫಾಲ್ಟಾಗಿ. ಆಮೇಲೆ ಇದು ಒಂದಾಯಿತು. ಇನ್ನೊಂದು, ನೀರು ಯಾವ ಥರ ಕೊಡಬೇಕು. ಎಲ್ಲರೂ ತಪ್ಪು ಇಲ್ಲಿ ಮೈನ್ ತಪ್ಪು ಮಾಡ್ತಾರೆ, ತಪ್ಪು ಯಾರೂ ಮಾಡಬೇಡ್ರಿ. ಎಲ್ಲರೂ ಲ್ಯಾಟ್ರಲ್ ಇಲ್ಲಿ ಹಾಕ್ತಾರೆ, ಈ ಬೆಡ್ಡಿಂಗ್ ಎಕ್ಸಿದೇವಲ್ಲ ಇದ್ರ ಮೇಲೆ ಹಾಕ್ತಾರೆ. ಹಾಕ್ಬಾರ್ದು, ಇದು ರಾಂಗ್ ಸ್ಟೆಪ್ಸ್ ಇದು. ಯಾಕಂದರೆ ಈಗ ಇದ್ರ ರೂಟ್ಸ್ ಏನಿಲ್ಲ ಅಂದರೆ ಇಲ್ಲಿ ಇದೆಲ್ಲ ಕವರ್ ಆಗಿರುತ್ತೆ. ಸೊ ನಾವು ನೀರನ್ನ ಫುಡ್ಡನ್ನ ಯಾವತ್ತೂ ಬೇರೆ ಕೊಡಬೇಕು. ಎಲ್ಲರೂ ಬಡ್ಡೆಗೆ ಹಾಕ್ತಾರೆ, ಇಲ್ಲೆಲ್ಲ ತೇವ ಆಗೋ ಥರ. ಇಲ್ಲಿ ನಿಮಗೆ ಫಂಗಸ್ ನೀರು ಬಿದ್ದು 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 ಫಂಗಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಮೈನ್ ಅಡ್ವಾಂಟೇಜ್. ತೋರಿಸ್ತೀನಿ ಯಾವ ಥರ ಲ್ಯಾಟ್ರಲ್ ಹಾಕ್ಬೇಕಂತ. ನೋಡಿ, ನಾನು ಹೇಳಿದ್ನಲ್ಲ ಲ್ಯಾಟ್ರಲ್ಲು ಈ ಥರ ಇರಬೇಕು, ಈ ಬೆಡ್ಡಿಂಗ್ ಪಕ್ಕ ಇರಬೇಕು ಎರಡು ಸೈಡ್. ಯಾಕಂದರೆ ನಾಲ್ಕು ತಿಂಗಳಾಗಿದೆ, ಇಲ್ಲಿಂದ ಸಮ್ಮರು, ನೀರು ಎರಡು ಸೈಡ್ ಕೊಡಬೇಕು, ಇಲ್ಲಿಂದ ವಾಟರ್ ಜಾಸ್ತಿ ತೊಗೊಳುತ್ತೆ. ಸೊ ಯಾರು ದಯವಿಟ್ಟು ಹಿಂಗೆ ಹಾಕ್ಬಿಡಿ, ಫುಲ್ ರಾಂಗ್ ಸ್ಟೆಪ್ ಇದು. ಇದರಿಂದ ಡಿಸೀಸ್ ಬರುತ್ತೆ, ವಾಟರ್ ಮ್ಯಾನೇಜ್ಮೆಂಟ್ ಸರಿ ಆಗಲ್ಲ, ಬೇರಿಗೆ ನೀರು ಹೋಗಲ್ಲ, ತುಂಬ ಡಿಸ್ಅಡ್ವಾಂಟೇಜಸ್ ಇದೆ, ಬಿಗ್ ಡಿಸ್ಅಡ್ವಾಂಟೇಜಸ್. ಸೊ ಯಾವತ್ತಿಗೂ ಬೆಡ್ಡಿಂಗ್ ಕೆಳಗಡೆನೇ ಹಾಕ್ಬೇಕು ನೀವು ಈ ಥರ. ಇದು ರೈಟ್ ಮೆಥಡ್.
ಫ್ರೆಂಡ್ಸ್, ನೋಡಿದ್ರಲ್ಲ, ನಾವು ಈ ಟ್ರಿಕ್ಸ್ ಯೂಸ್ ಮಾಡಿದರೆ ನಮಗೆ ಫ್ರೀಯಾಗಿ ಗೊಬ್ಬರ ಸಿಗುತ್ತೆ. ಯಾಕಂದರೆ ಡ್ರೈ ಮಣ್ಣಲ್ಲಿ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಇನ್ನೊಂದು ಮೇನ್ ಪಾಯಿಂಟ್ ಏನಂದರೆ ಡ್ರೈ ಮಣ್ಣಲ್ಲಿ ಡಿಸೀಸ್ ಇರಲ್ಲ. ಈ ಫಂಗಸ್ ಅದೆಲ್ಲ ಬಿಸಿಲಿಗೆ ಸುಟ್ಟು ತುಂಬ ಡ್ರೈ ಆಗಿರುತ್ತೆ, ಅದರಲ್ಲಿ ಫಂಗಸ್ ಎಲ್ಲ ಸತ್ತಿರುತ್ತೆ. ಸೊ ಬಿಸಿಲು ಬಿಸಿಲಿಗೆ ಸುಡೋದ್ರಿಂದ ಯಾವುದೇ ಇರ್ತಕ್ಕಂಥ ಡಿಸೀಸ್ ಇರಲ್ಲ. ಸೊ ಈ ಡ್ರೈ ಮಣ್ಣನ್ನು ನಾವು ರೀಪ್ಲೇಸ್ ಮಾಡಿದರೆ ನಮಗೆ ಒಳ್ಳೆ ಗೊಬ್ಬರ ಸಿಗುತ್ತೆ. ಯಾಕಂದರೆ ಈ ಸಾಯಿಲು ಒಂದೇ ಥರ ಇದ್ದರೆ ಏನಾಗುತ್ತೆ ಅಂದರೆ ಅಲ್ಲಿ ನೀರು ಬಿದ್ದು ಬಿದ್ದು ಎಲ್ಲ ಡ್ರಿಪ್ ಇರಿಗೇಷನ್ ಕೊಡ್ತಾರೆ ನಾವು ನಾರ್ಮಲಾಗಿ ಎಲ್ಲರೂ, ನೀರು ಬಿದ್ದು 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 ಅಲ್ಲೇ ಒಂಥರ ಫಂಗಸ್ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ನೋಡ್ತಾ ಇದ್ದೀನಿ, ಯಾರೂ ವಾಟರ್ ಮ್ಯಾನೇಜ್ಮೆಂಟ್ ಪ್ರಾಪರಾಗಿ ಮಾಡಲ್ಲ, ಯಥೇಚ್ಛವಾಗಿ ನೀರು ಕೊಡ್ತಾ ಇರ್ತಾರೆ. ಸೊ ಅದಕ್ಕೆ ಈ ಸಾಯಿಲ್ ರೊಟೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾವು ಇದು ಬಾಳೆಗೆ ಅಂತಲ್ಲ, ಎಲ್ಲ ಬೆಳೆಗೂ, ಎಲ್ಲ ವೆಜಿಟೇಬಲ್ಸ್, ಟೊಮೊಟೊ, ಕಾಟನ್ ಎಲ್ಲ ಬೆಳೆಗೂ ಇದು ತುಂಬ ಇಂಪಾರ್ಟೆಂಟ್. ನಾವು ನೋಡ್ತಾ ಇರ್ತೀವಿ, ಈ ಎತ್ತುಗಳಿಂದ ಕುಂಟೆ, ಕೂರಿಗೆ ಈ ಥರ ಬೇಸಾಯ ಮಾಡ್ತಾರೆ. ಸೊ ಅದ್ರ ಹಿಂದಿನ ಉದ್ದೇಶ ಸಾಯಿಲ್ ರೊಟೇಷನ್ ಆದರೆ ನಮ್ಮ ಸ ಗಿಡಕ್ಕೆ ಡ್ರೈ ಮಣ್ಣು ಬೀಳುತ್ತೆ. ಯಾಕಂದರೆ ಬೇರು ಬೆಳೆಯೋದು ಮಣ್ಣಿನಲ್ಲಿ. ಸೊ ಹಂಗಾಗಿ ಆ ಬೇರಿಗೆ ನಾವು ಒಂದು ಒಳ್ಳೆ ಮಣ್ಣು ಕೊಟ್ಟರೆ ಗ್ರೋತ್ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಸೊ ಇದು ಫಸ್ಟ್ ಈ ಟ್ರಿಕ್ನ ಯೂಸ್ ಮಾಡಿದರೆ ಎಲ್ಲರಿಗೂ ಫ್ರೀಯಾಗಿ ಗೊಬ್ಬರ ಸಿಗುತ್ತೆ, ಗ್ರೋತು ಚೆನ್ನಾಗಿ ಬರುತ್ತೆ. ಸೊ ಇನ್ನೊಂದೇನೆಂದರೆ ಈ ಕೆಲಸ ಮಾಡಿದ ಮೇಲೆ ನೀವು ಕರೆಕ್ಟಾಗಿ ನೀರನ್ನ ಕರೆಕ್ಟಾಗಿ ಕೊಟ್ಟ ಮೇಲೆ SOIL CULTURE ಅಂತ ಹೇಳಿದೆ ನಾನು. SOIL CULTURE ಪಾ ನಿಮಗೆ ಪಾರ್ಟ್ ಒನ್ನಲ್ಲಿ ಈ ವಿಡಿಯೋದಲ್ಲಿ ಪಾರ್ಟ್ ಒನ್ ಹಾಕಿದ್ದೀನಿ, ಈಗ ತೋರಿಸ್ತೀನಿ ಅದನ್ನು. ಅದನ್ನು ನೀವು ಯೂಸ್ ಮಾಡಿ, ಇನ್ನೂ ಒಳ್ಳೆ ಬೆಸ್ಟ್ ರಿಸಲ್ಟ್ ಇರುತ್ತೆ. ಯಾಕಂದರೆ ಈ ಸಾಯಿಲ್ ಕಲ್ಚರು ಓ ನಾರ್ಮಲ್ ಸಾಯಿಲ್ ಕಲ್ಚರ್ಗಿಂತ ತುಂಬ ಡಿಫ್ರೆಂಟ್ ಆಗಿದೆ. ನೋಡ್ತೀನಿ, ಫಸ್ಟ್ ತೋರಿಸ್ತೀನಿ, ನೀವು ನೋಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ಮತ್ತೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ನೋಡಿ, ಇದು ಎರಡು ಲೀಟ್ರ್ ನಾವು ಮೊಲಾಸಿಸ್ ಹಾಕ್ತಾಯಿದ್ದೀವಿ. ನಾಲ್ಕು ಕೆ ಜಿ ಬೆಲ್ಲ ಹಾಕೋ ಜಾಗದಲ್ಲಿ ಎರಡು ಲೀಟ್ರ್ ಹಾಕ್ತಾಯಿದ್ದೀವಿ. ಸೊ ಇದು ಪ್ರೀವಿಯಸ್ ಸಾಯಿಲ್ ಕಲ್ಚರ್ಗಿನ್ನ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹೇಳ್ತೀನಿ ಏನಂತ.
ನೀರು ಹಾಕ್ಲಾ ಬೇಡ?
ಇದು ನೋಡಿ SOIL CULTURE, ಇದು ನೀವು ನೋಡ್ಬೋದು ಪ್ರೀವಿಯಸ್ ಲಿಕ್ವಿಡ್ ಇತ್ತು. ಸೊ ಈ ಥರ ಈ ಸರಿ ಡಿಫ್ರೆಂಟ್ ಇದೆ. ಎ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲೇನು ಅದ್ರ ಲಿಂಕ್ ಹಾಕಿದ್ದೀನಿ, ನೀವು ಫಸ್ಟ್ ವಿಡಿಯೋ ಯಾರು ಮಿಸ್ ಆಗಿದ್ದಾರೆ ನೋಡ್ಕೋಬೋದು.
ಬಿಚ್ಚೋಣ.
ಸೊ ಇದು ಎ, ಹ್ಞೂ ಬಿಚ್ಚು,
ಇನ್ನೂ ಒಂದ ಅದೊಂದು ಸಾಕು.
ಇಲ್ಲ ಎಲ್ಲ ಬಿಚ್ಚು. ಇದು ಡಿ.
ಇದಕ್ಕೆ ನೀರು ಕೂಡ.
ಸೊ ಇದು ಡಿ, ಇದು ಎ, ಇದು ಫಸ್ಟ್ನೇದು ಡಿ, ಇದು ಎ. ನಾವು ಇದು ಓವರ್ ನೈಟ್ ಫರ್ಮೆಂಟೇಷನ್ ಇಡ್ತೀವಿ ಈವ್ನಿಂಗ್. ಈಗ ಈವ್ನಿಂಗ್ ಫೋರ್ ಓ ಕ್ಲಾಕ್ ಆಗಿದೆ, ಫೈವ್ ಓ ಕ್ಲಾಕು. ಸೊ ಇದು ಬಂದ್ಬಿಟ್ಟು ಸಿ.
ಸೊ ಇದು ಬಿ ಇಲ್ಲೆಲ್ಲ ಕವರ್ ಆಯಿತು. ನಾನು ಫಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಬೆನಿಫಿಷಿಯಲ್ ಮೈಕ್ರೋಬ್ಸ್ ಹಾಕಿದ್ದೆ. ಸೊ ಇಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಸೊ ಇದು ನಾಲ್ಕೇ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ಮೊಲಾಸಿಸು ಪೌಡ್ರ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ನಾವು ಇವತ್ತು ಎರಡು ಡ್ರಮ್ ಮಾಡ್ತಾಯಿದ್ದೀವಿ. ಸೊ ಎರಡು ಎಕರೆಗೆ ಎರಡು ಕಿಟ್ ಇದು. ಸೊ ಎರಡು ಎಕರೆಗೆ ಎರಡು ಡ್ರಮ್ ಮಾಡ್ತಾಯಿದ್ದೀವಿ. ನೀವು ಇನ್ನೊಂದು ಅಬ್ಸರ್ವ್ ಮಾಡಿ ನೋಡಿ ಯಾವ ಥರ ಬಬಲ್ಸ್ ಬರ್ತಾ ಇದೆ. ನೀವು ಸೌಂಡು ಕೇಳ್ಬೋದು. ಸೊ ನಮಗೆ ಫಸ್ಟ್ ವಿಡಿಯೋ ಫಸ್ಟ್ ಸಾಯಿಲ್ ಕಲ್ಚರಲ್ಲಿ ಇಷ್ಟು ಈ ಥರ ಬರ್ತಾ ಇರಲಿಲ್ಲ. ಸೊ ಡಿಫ್ರೆನ್ಸ್ ಹೇಳ್ತೀನಿ ಏನಂತ. ಸೊ ಎಲ್ಲ ಆದಮೇಲೆ ನಾವು ಈ ಥರ ಕವರ್ ಮಾಡಬೇಕು. ಯಾಕಂದರೆ ಆದಷ್ಟು ನೆರಳಿರಲಿ, ಮಾಯಿಶ್ಚರ್ ಇರಲಿ, ಕೆಳಗಡೆ ನೆರಳು ಮಾಯಿಶ್ಚರ್ ಯಾವುದಿದ್ರು ಓಕೆ. ಸೊ ಈ ಥರ ಕವರ್ ಮಾಡಬೇಕು. ನೋಡೋಣ ಇದು ಯಾವ ಥರ ಫರ್ಮೆಂಟೇಷನ್ ಆಗುತ್ತೆ ಅಂತ. ಸೊ ನಾವು ಫರ್ಮೆಂಟೇಷನ್ ನಿನ್ನೆ ಈವ್ನಿಂಗ್ ಹಾಕಿದ್ವಿ. ಸೊ ನೋಡೋಣ ಯಾವ ಥರ ಫರ್ಮೆಂಟ್ ಆಗಿದೆ. ಆಲ್ಮೋಸ್ಟ್ ಟ್ವೆಲ್ ಅವರ್ಸ್ ಆಗಿದೆ. ನೋಡ್ಬೋದು ನೀವು ಯಾವ ಥರ ಫರ್ಮೆಂಟೇಷನ್ ಆಗಿದೆ ಅಂತ. ಸೊ ಫಸ್ಟ್ ಸಾಯಿಲ್ ಕಲ್ಚರ್ಗೂ ಇದು ಸಾಯಿಲ್ ಕಲ್ಚರಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಎಕ್ಸ್ಪ್ಲೇನ್ ಮಾಡ್ತೀನಿ ಏನಂತ. ಇನ್ನೊಂದು ನೋಡೋಣ ಯಾವ ಥರ ಫರ್ಮೆಂಟೇಷನ್ ಆಗಿದೆ ಅಂತ. ಸೊ ಈಗ ರೊಟೇಟ್ ಮಾಡ್ಬೇಕು ನಾವು, ಯಾಕಂದರೆ ಗ್ಯಾಸ್ ರಿಲೀಸ್ ಆಗಬೇಕು. ಸೊ ನಾವು ರೊಟೇಟ್ ಮಾಡೋದ್ರಿಂದ ಅದಕ್ಕೆ ಗಾಳಿ ಆಡುತ್ತೆ ಜೀವಾಣುಗಳಿಗೆ. ಸೊ ಇವಾಗ ನಾವು ಇದನ್ನ ಇನ್ನು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಯೂಸ್ ಮಾಡಬೇಕು. ಐದರ ಡ್ರಿಪ್ ಆಗಿರ್ಬೋದು, ಇಲ್ಲ ಸ್ಪ್ರೇ ಸ್ಪ್ರೇ ಸಾರಿ ಸ್ಪ್ರೇ ರೆಕಮೆಂಡೆಡ್ ಇಲ್ಲ, ಯಾಕಂದರೆ ಇದರಲ್ಲಿ ಅಷ್ಟೇ ಬ್ಯಾಕ್ಟೀರಿಯಾ ಎಲ್ಲ ಇರುತ್ತೆ, ಆಮೇಲೆ N P K fixing bacteria ಎಲ್ಲ. ಸೊ ಇದು ಸಾಯಿಲ್ ಮೇಲೆ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸ್ಪ್ರೇಯಿಂಗ್ ಮಾಡೋದಾದರೆ ನಾವು ಓನ್ಲಿ ಫಂಗಿಸೈಡ್ನ ಫರ್ಮೆಂಟೇಷನ್ ಮಾಡ್ಕೊಂಡು ಮಾಡ್ಬೋದು. ನೋಡಿ ಯಾವ ಥರ ಫರ್ಮೆಂಟೇಷನ್ ಆಗಿದೆ. ನೀವು ಸೌಂಡ್ ಅಬ್ಸರ್ವ್ ಮಾಡಿ. ಸೊ ಅದು ಗ್ಯಾಸ್ ರಿಲೀಸ್ ಆಗ್ತಾ ಇದೆ.
ಆಮೇಲೆ ಇದ್ರ ಮೈನ್ Benefits ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಫಸ್ಟ್ ಸಾಯಿಲ್ ಕಲ್ಚರು ಈ ಸಾಯಿಲ್ ಕಲ್ಚರ್ ಡಿಫ್ರೆನ್ಸ್ ಏನು, ಆಮೇಲೆ ಇದನ್ನ ಯಾವ್ಯಾವ ಬೆಳೆಗೆ ಯಾವ್ಯಾವ ಥರ ಪ್ರತಿ ವರ್ಷ ಯಾ ಏನು ಯಾಕೆ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅನ್ನೋದು ನೋಡಿ. ಸಾಯಿಲ್ ಕಲ್ಚರು ಜಸ್ಟ್ ಟೂ ಡೇಸಲ್ಲಿ ಎಷ್ಟು ಥರ ಫರ್ಮೆಂಟೇಷನ್ ಆಗಿದೆ ನೀವು ಕಲರ್ ನೋಡ್ಬೋದು. ಸೊ ಇದರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಡೋಸ್ ಇದೆ ಅಂತ. ಈಗ ನಾವು ಡ್ರಿಪ್ಪಲ್ಲಿ ಬಿಡ್ತಾ ಇದ್ದೀವಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲದಕ್ಕಿಂತ ಚೆನ್ನಾಗಿ ನಮ್ಮ ನಾರ್ಮಲ್ ಪ್ರೀವಿಯಸ್ ಸಾಯಿಲ್ ಕಲ್ಚರ್ಗಿಂತ ಇದು ತುಂಬ ಎಫೆಕ್ಟಿವ್ ಆಗಿದೆ. ನೋಡಿದ್ರಲ್ಲ, ಇದು ಸಾಯಿಲ್ ಕಲ್ಚರ್ ಟೂ ಅಂತ ಹೇಳ್ಬೋದು. ಯಾಕಂದರೆ ಇದರ ಡೋಸ್ ಬಂದ್ಬಿಟ್ಟು ಅದಕ್ಕಿಂತ ಐದು ಪರ್ಸೆಂಟ್ ಜಾಸ್ತಿ ಇದೆ ಡೋಸ್. ಯಾಕಂದರೆ ಅದು ನಾರ್ಮಲಾಗಿ one into ten to the power of eight ಇತ್ತು, ಇದು A B one into ten to the power of ten, ಮತ್ತು C D five into ten to the power of nine. ಅಂದರೆ five into ten to the power of nine ಅಂದರೆ ಫೈವ್ ಹಂಡ್ರೆಡ್ ಕ್ರೋರ್ ಜೀವಾಣುಗಳಿರುತ್ತೆ ಇದರಲ್ಲಿ. ಎ ಬಿನಲ್ಲಿ ತೌಸಂಡ್ ಕ್ರೋರ್ ಇರುತ್ತೆ, ತೌಸಂಡ್ ಕ್ರೋರ್ಸ್. ಸೊ ಅದರಲ್ಲಿ ನಿಮಗೆ ಜಸ್ಟ್ ಒಂದು ಬಿಲಿಯನ್ ಬಿಲಿಯನ್ ಇರುತ್ತೆ, ಅಂದರೆ ಜಸ್ಟ್ ಒಂದು ಕೋಟಿ ಇರುತ್ತೆ. ಬಟ್ ಇಲ್ಲಿ ಐನೂರು ಕೋಟಿ ಪ್ಲಸ್ ಸಾವಿರ ಕೋಟಿ ಜೀವಾಣುಗಳಿರುತ್ತೆ. ನೀವು ನೋಡಿದ್ರಲ್ಲ ಓವರ್ ನೈಟಲ್ಲಿ ಎಷ್ಟು ಫರ್ಮೆಂಟೇಷನ್ ಬಂದಿದೆ, ಯಾವ ಥರ ಯೂಸ್ ಆಗಿದೆ ಅಂತ. ಸೊ ಸಾಯಿಲ್ ಕಲ್ಚರ್ ಇದು ನಿಮಗೆ ಎಲ್ಲ ಇದ್ರ ಪ್ರೈಸ್ ಬಂದುಬಿಟ್ಟು ನಿಮಗೆ ಆಲ್ ಇನ್ ಒನ್ ಅಂತಾರೆ. ಎಲ್ಲ ಥರ ನಿಮಗೆ ಫಂಗಿಸೈಡ್ ಸಿಗುತ್ತೆ, ಅಸ್ಟೋ ಬ್ಯಾಕ್ಟೀರಿಯಾ ಸಿಗುತ್ತೆ, micronutrient bacteria, N P K fixing ಎಲ್ಲದೂ ಬಂದೋಗ್ಬಿಡುತ್ತೆ. ಸೊ ಯಾರ್ಯಾರ್ದು ಡಿಸೀಸ್ ಇರುತ್ತೋ ಅದನ್ನ ಇದನ್ನ ಯೂಸ್ ಮಾಡಿ. ರೆಗ್ಯುಲರಾಗಿ ಸಾಯಿಲ್ ಕಲ್ಚರ್ ಒನ್ ಯೂಸ್ ಮಾಡಿ. ಸೊ ಸೆಂಟ್ರಲ್ಲಿ ಒಂದು ಎರಡು ಸರಿ ಇದನ್ನ ಯೂಸ್ ಮಾಡಿದ್ರೆ ನಿಮಗೆ ಬ್ಯಾಲೆನ್ಸಿಂಗ್ ಆಗುತ್ತೆ. ಡಿಸೀಸ್ ಮ್ಯಾನೇಜ್ಮೆಂಟಲ್ಲಿ ಎಕ್ಸಲೆಂಟ್ ಪ್ರಿವೆಂಟಿವ್ ಮೆಥಡ್ ಆಗಿರ್ಬೋದು, ಕ್ಯೂರೇಟಿವ್ ಮೆಥಡ್ ಆಗಿರ್ಬೋದು. ಸೊ ಇದನ್ನ ಕರೆಕ್ಟಾಗಿ ನೀವು ಯೂಸ್ ಮಾಡಿಕೊಂಡು ಕರೆಕ್ಟಾಗಿ ಬೆಳೆ ಬೆಳೆದ್ರೆ ಒಳ್ಳೆಯ ಒಂದು ಇಳುವರಿ ಬರುತ್ತೆ. ಎಸ್ಪೆಷಲಿ ಡಿಸೀಸ್ ಫಂಗಸ್ ಇದನ್ನ ನಾವು ತುಂಬ ಕಂಟ್ರೋಲಾಗಿ ತುಂಬ ಪ್ರಿವೆಂಟಿವ್ ಮೆಥಡಲ್ಲಿ ಫಾಲೋ ಮಾಡಬೇಕು. ಇದು ನಿಮ್ಗೆ ಎಲ್ಲ ಥರ ಫಂಗಸ್ಗೂ ಬರುತ್ತೆ, ಇದು ವಿಲ್ಟಿಗೂ ಬರುತ್ತೆ, ಪುಸಾರಿಯಂ ವಿಲ್ಟಿಗೆ, ಲೀಫ್ ಬ್ಲೈಟ್, ಎಲ್ಲ ಥರ ಫಂಗಸ್ಗೂ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಬೋದು. ಇನ್ನೂ ಅಪ್ಕಮಿಂಗ್ ವೀಡಿಯೋಸ್ ತುಂಬ ಒಳ್ಳೆ ಒಳ್ಳೆ ವೀಡಿಯೋಸ್ ಪ್ಲಾನ್ ಮಾಡ್ತಾಯಿದ್ದೀವಿ. ಸೊ ಎಲ್ರಿಗೂ ಧನ್ಯವಾದಗಳು.